ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋ ಎದರ ಬಗ್ಗೆಪ್ಪ ಅಂದ್ರೆ saree petticoat ಲಂಗ. ನೀವು ಗಿಡ್ಡಿದ್ರಪ್ಪ ಅಂದ್ರೆ ಭಾಳ ಉದ್ದಾಗಿತ್ತು ಅಂದ್ರೆ ಅದನ್ನು ಯಾವ ಥರ ಕಟ್ ಮಾಡಿ ಯಾವ ಥರ ಗಿಡ್ಡ ಮಾಡ್ಕೋಬೇಕು, ನಿಮ್ಮ ಅಳತೆ ತಕ್ಕಂಗೆ ಹೆಂಗೆ ಹೊಲ್ಕೋಬೇಕು ರೆಡಿಮೇಡ್ ಲಂಗಾನ ಅಂತಂದು ಹೇಳ್ತೀನಿ ಬರ್ರಿ. ಈಗ ನೋಡ್ತಿರ್ಬೋದು ಲಂಗ ಮ್ಯಾಗಿನ ಪಟ್ಟಿ ಇರ್ತೈತಲ್ಲ ಕಸಿ ಹಾಕೋದು, ಆಮೇಲೆ ಅದನ್ನು ಬಿಚ್ಚಿ ತೆಗಿಬೇಕು. ಅಂದ್ರೆ ಬಿಚ್ಚಿ ತೆಗೆದ್ರಿ ಅಂದ್ರೆ ಕೆಳಗೇನು ಪಟ್ಟಿ ಉಳಿತೈತಲ್ಲ ಆ ಪಟ್ಟಿ ಒಳಗನ ಮಡಿಚಿ ಹೊಲ್ಕೊಳ್ಳೋದು. ಇದೊಂದು ಟಿಪ್ಸ, ನೀವು ಟ್ರೈ ಮಾಡಿ ನೋಡಿರಿ, ನಿಮಗೂ ಗೊತ್ತಾಕೈತಿ ಯಾವ ಥರ ಅಂತೇಳಂದು. ಉದ್ದಾಗೈತಂದ್ರೆ ಮಡಿಚಿ ಉಟ್ಕೊಳ್ಳೋದ್ರಿಂದ ಅದು ತೊಂದರೆ ಆಕೈತಿ, ಅಂದ್ರೆ ಹೊಟ್ಟೆ ಮೇಲೆ ದಪ್ಪ ಕಾಣ್ತೈತಿ, ಮತ್ತು ಕಟ್ ಮಾಡಿ ಹೊಲ್ಯಾಕೂ ಸರಿ ಅನ್ಸಂಗಿಲ್ಲ. ಅದಕ್ಕೆ ಮ್ಯಾಲೆ ಏನು ಪಟ್ಟಿ ಇರ್ತೈತಿಲ್ಲ ಆ ಪಟ್ಟಿನ ಬಿಚ್ಚಿಬಿಡ್ಬೇಕು. ನೋಡಿರಿ ಈಗ ಆ ಥರ ಪಟ್ಟಿ ಬಿಚ್ಚಿ ಒಂದು ಅರ್ಧ ಇಂಚ್ ಆಗೋಷ್ಟು ಒಮ್ಮೆ ಮಡಚಿ, ಆಮೇಲೆ ಒಂದು ಎರಡು ಇಂಚ್ ಆಗುವಷ್ಟು ಮತ್ತೊಮ್ಮೆ ಮಡಚಬೇಕು. ನೋಡಿರಿ ಒಂದು ಎರಡು ಇಂಚ್ ಆಗುವಷ್ಟು ಮತ್ತೊಮ್ಮೆ ಮಡಚ್ಕೋಬೇಕು. ಅಂದ್ರೆ ನಿಮ್ಗೆ ಎಷ್ಟು ಉದ್ದ ಬೇಕು, ಎಷ್ಟು ಗಿಡ್ಡ ಬೇಕು ಅದರ ಅಂದಾಜು ನೋಡ್ಕೊಂಡು ನೀವು ನಿಮ್ಮ ಅಳತೆ ತಕ್ಕಂಗೆ ಹೊಲ್ಕೋಬೇಕು. ನೋಡಿರಿ ಆ ಥರ ಒಂದು ಎರಡೂವರೆ ಇಂಚ್ ಆಗೋಷ್ಟು ಮಡಚ್ಕೊಂಡು, ಅಂದರೆ ಮ್ಯಾಗಿನ ಪಟ್ಟಿ ತೆಗೆದು ಅದ ಬಟ್ಟೆ ಒಳಗೆ ಮಡಚಿ ಹೊಲ್ಕೊಂಡ್ರೆ ಅಂದ್ರೆ ಆ ಮ್ಯಾಗಿನ ಪಟ್ಟಿನೂ ಹೊಕ್ಕೈತಿ. ಆಮೇಲೆ ಈ ಉದ್ದ ಲಂಗದೊಳಗಿಂದು ಒಂದು ಮೂರು ಇಂಚ್ ಎರಡೂವರೆ ಇಂಚ್ ಆಗೋಷ್ಟು ಅದು ಹೊಕ್ಕೈತಿ. ಆಮೇಲೆ ಆಟೋಮೆಟಿಕ ಲಂಗ ಗಿಡ್ಡ ಆಗೇ ಆಕೈತಿ. ಬರ್ರಿ ಈಗ ಹೊಲಿದು ನೋಡೋಣತ್ತ. ಆ ಥರ ಮಡಚ್ಕೊಂಡು ನೀಟಾಗೆ ಅಂದ್ರೆ ಒಂದೇ ಲೆವೆಲ್ ಬರೋ ಥರ ನೋಡ್ಕೋಬೇಕು. ಯಾಕಪ್ಪ ಅಂದ್ರೆ ಕೆಳಗೆ ಬಂದಂಗೆ ಬಂದಂಗೆ ಲಂಗ ದೊಡ್ಡ ಇರ್ತಾವೆ, ಮ್ಯಾಲೆ ಹತ್ತಿರ್ತೈತಿ. ಆ ಹತ್ತಿದ್ದನ್ನು ನಾವು ಬಿಚ್ಚಿ ತೆಗೆದಿರ್ತೀವಲ್ಲ ಆ ಬಟ್ಟೆದಿಂತ್ರನ ಅದಕ್ಕೆ ಡೋರಿ ಹಾಕ್ತೀವಲ್ಲ ಕಸಿ, ಆ ಕಸಿನ ಮಾಡ್ಕೋಬೇಕು. ನೋಡಿರಿ ಆ ಥರ ನೀಟಾಗಿ ದಂಡಿವರೆಗೂ ಅಂದ್ರೆ ಕೆಳಗೆ ಎಲ್ಲಿ ಮುದ್ದೆ ಆಗ್ಲಾರ್ದಂಗೆ ನೀಟಾಗಿ ಬರುವಂಗೆ ನೋಡ್ಕೊಂಡು ನಾವು ಹೊಲಿಗೆ ಹಾಕೋಬೇಕು. ಅಂದ್ರೆ ನೀಟ್ ಕಾಣ್ತೈತಿ ಲಂಗ. ಇಲ್ಲಪ್ಪ ಅಂದ್ರೆ ಇದೇನು ರೆಡಿಮೇಡ್ ತಂದಂಗೆ ಅನ್ಸಂಗಿಲ್ಲ. ಈ ಥರ ನೀವು ಹೊಲ್ಕೊಂಡ್ರೆ ಅಂದ್ರೆ ನೀವು ರೆಡಿಮೇಡ್ ತಂದಾಗ ಲಂಗಗಳು ಯಾವ ಥರ ಇರ್ತೈತಿಲ್ಲ ಅದೇ ರೀತಿನ ಕಾಣ್ತೈತಿ. ಬಿಚ್ಚಿ ಹೊಲ್ದಾರ ಅಂತ ಹೇಳಂದು ಅನ್ಸಂಗೇ ಇಲ್ಲ, ಅಷ್ಟು ನೀಟ್ ಫಿನಿಶಿಂಗ್ ಬರ್ತೈತಿ. ಈಗ ನೀವು ಬಿಚ್ಚಿ ಹೊಲ್ಕೊಳ್ಳಾರ್ದನ ಗಿಡ್ಡಿದ್ದವರು ಹಂಗೆ ಉಟ್ಕೊಂಡ್ರೆ ಅಂದ್ರೆ ಭಾಳ ಉದ್ದಕ್ಕಿರ್ತೈತಿ. ನೀವು ಸೀರೆ ಉಟ್ಕೊಂಡ್ರೆ ಆಮೇಲೆ ನೈಟಿ ಗೌನ್ ಹಾಕ್ಕೊಂಡ್ರೆ ಅದಕ್ಕಿಂತ ಕೆಳಗೆ ಲಂಗ ಕಾಣ್ತಿರ್ತೈತಿ, ಅಸಹ್ಯ ಅನ್ನಿಸ್ತೈತಿಪ್ಪ ಅನ್ನೋರು ಈ ಥರ ಈ ಟಿಪ್ನ ಯೂಸ್ ಮಾಡ್ಕೊಂಡು ಒಂದು ಸರ್ತಿ ಹೊಲಿದು ನೋಡಿರಿ, ನಿಮಗೆ ಗೊತ್ತಾಕೈತಿ. ಭಾಳ ಜಾಸ್ತಿ ಉದ್ದಿತ್ತಂದ್ರೆ ಈ ಥರ ಮಾಡಿರಿ. ಇಲ್ಲ ನಮಗೆ ಜಾಸ್ತಿ ಉದ್ದಿಲ್ಲಪ್ಪ, ಅಷ್ಟು ಒಂದು ಪಟ್ಟಿ ಆಗೋಷ್ಟು ಅಷ್ಟು ಉದ್ದೈತಿ ಅಂದ್ರೆ ಅದೇನು ಮ್ಯಾಲೆ ಪಟ್ಟಿ ಇರ್ತೈತಿಲ್ಲ ಅದ ಪಟ್ಟಿನ ಒಂದು ಹಿಂಗೆ ಮಡಚಿ ಹೊಲ್ಕೊಂಬಿಡ್ಬೇಕು. ಅಂದ್ರೆ ಆ ಪಟ್ಟಿ ಹಿಂಗೆ ಮಡಚಿ ಹೊಲ್ಕೊಂಡ್ರೆ ಅಂದ್ರೆ ಒಂದು ಪಟ್ಟಿ ಆಗೋಷ್ಟು ಅಷ್ಟೇ ಒಳಗೆ ಹೋಗಿ ಕರೆಕ್ಟ್ ಆಕೈತಿ. ಇಲ್ಲ ಒಂದು ಪಟ್ಟಿಕ್ಕಿಂತ ಜಾಸ್ತಿನ ನಮಗೆ ಉದ್ದೈತಿ, ನಮ್ಗೆ ಇನ್ನೂ ಒಂದು ಸ್ವಲ್ಪ ಬಟ್ಟೆ ಕಟ್ ಮಾಡಿ ಹೊಲಿಬೇಕಂದ್ರೆ ಕಟ್ ಮಾಡಿ ಹೊಲಿಬೇಡ್ರಿ. ಕಟ್ ಮಾಡಿ ಹೊಲಿದ್ರೆ ಎಲ್ಲ ಶೇಪ ಕೆಡ್ತೈತಿ ಲಂಗಾದು. ಈಗ ನಾ ಯಾವ ಥರ ಹೊಲಿಯತ್ತೀವಲ್ಲ ಈ ಥರ ಹೊಲಿದು ನೋಡಿರಿ ಒಂದು ಸರ್ತಿ, ಭಾರಿ ನೀಟ್ ಫಿನಿಶಿಂಗ ಪರ್ಫೆಕ್ಟಾಗಿ ಬರ್ತೈತಿ. ನೋಡ್ಕೊಂಡು ನೋಡ್ಕೊಂಡು ನಾವು ಎರಡೂವರೆ ಇಂಚ್ ಆಗಷ್ಟು ಮಡ್ಚಿರ್ತೀವಲ್ಲ ಅಷ್ಟನ್ನು ಮಡ್ಚ್ಕೋಬೇಕು. ಮತ್ತು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಡಚ್ಕೊಂಡ್ರೆ ಮುದ್ದೆ ಆಗೋ ಚಾನ್ಸಸ್ ಇರ್ತೈತಿ. ನೋಡಿರಿ ಆ ಥರ ನೀಟಾಗಿ ಹೊಲಿಗೆ ಹಾಕ್ಕೋಬೇಕು, ನೋಡ್ಕೊಂಡು ಸರ್ಸ್ಕೋಬೇಕು. ಯಾಕಂದ್ರೆ ಕೆಳಗೆ ಬಂದಂಗೆ ಬಂದಂಗೆ ಲಂಗಗಳು ದೊಡ್ಡ ಇರ್ತಾವೆ, ಮ್ಯಾಲೆ ಹತ್ತಿರ್ತಾವೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನೋಡ್ಕೊಂಡು ಹೊಲಿಗೆ ಹಾಕ್ಕೋಬೇಕು ನಾವು, ಅಂದ್ರೆ ನೀಟಾಗಿ ಬರ್ತೈತಿ. ಈ ವಿಡಿಯೋ ಹೆಂಗೆ ಅನಿಸ್ತೈತೆ ಒಂದು ಕಮೆಂಟ್ ಬಾಕ್ಸ್ ಒಳಗೆ ತಪ್ಪದೆ ಕಮೆಂಟ್ ಹಾಕಿರಿ. ಹಂಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ನೋಡತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಒಂದು ಲೈಕ್ ಕೊಡಿರಿ. ನಿಮ್ಮದೊಂದು ಲೈಕು ಒಂದು ಕಮೆಂಟು ನಮಗೆ ಪ್ರೋತ್ಸಾಹ ನೀಡ್ತೈತಿ. ಇನ್ನೂ ಇಂಥ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಬರ್ತೈತಿ ಅಂತ ಹೇಳ್ತೈತಿ. ಈಗ ನೋಡಿರಿ ದಂಡಿಗೆ ಒಂದು ರಫ್ ಹಾಕಿ ತೆಗೆದು ಬಿಡಬೇಕು. ನೋಡಿರಿ ಎಷ್ಟು ನೀಟ್ ಕಾಣತೈತಿ. ಈಗ ಇದು ಒಂದೇ ಹೊಲಿಗೆ ಮೇಲೆ ಬಿಡಬೇಡ್ರಿ, ಯಾಕಂದ್ರೆ ರೆಡಿಮೇಡ್ ಲಂಗಗಳಿಗೆ ಎರಡು ಹೊಲಿಗೆ ಇರ್ತಾವೆ ಮ್ಯಾಲೆ. ಅದೇ ರೀತಿ ನಾವು ಇನ್ನೊಂದು ಮ್ಯಾಲೆ ಇನ್ನೊಂದು ಒಂದು ಸ್ವಲ್ಪ ಎರಡು ಗೆರೆ ಆಗೋಷ್ಟು ಜಾಗ ಬಿಟ್ಟು ಇನ್ನೊಂದು ಹೊಲಿಗೆನ ನೀಟಾಗಿ ಹಾಕೊಂಡು ರಫ್ ಹಾಕ್ರಿ ದಂಡಿಗೆ. ರಫ್ ಹಾಕ್ಲಾರ್ದ ಹಂಗೆ ಹೊಲದ್ರಿಪ್ಪ ಅಂದ್ರೆ ಹೊಲಿಗೆ ಬಿಸ್ತೈತಿ. ಆಮೇಲೆ ಕಸ್ಟಮರು ಒದರಾಡ್ತಾರೆ, ನಿಮಗೂ ಆಗಲಿ ಕಸ್ಟಮರು ಆಗಲಿ ನೀಟ್ ಫಿನಿಶಿಂಗಾಗಿ ಹೊಲಕ್ಕೆ ಕೊಟ್ಟರೆ ಇನ್ನೊಮ್ಮೆ ನಿಮ್ಮ ಕಸ್ಟಮರ್ ಬರ್ತಾರೆ. ಇಲ್ಲಪ್ಪ ಅಂದ್ರೆ ಏ ಅವ್ರೇನು ಸರಿ ಹೊರೆಯಲ್ಲ ಹೊಲೆಯಲ್ಲ ಬಿಡಪ್ಪ, ಯಾಕೆ ನಾವು ಅಲ್ಲಿ ಹೋಗ್ಬೇಕು ಅಂತ ಈ ಥರ ಆ ಥರ. ಅದಕ್ಕಾಗಿ ನೀಟಾಗಿ ಹೊಲಿಗೆ ಹಾಕೋರಿ. ನೋಡ್ತಿರ್ಬೋದು ನೀವು ಎರಡು ಹೊಲಿಗೆ ಅಂದ್ರೆ ಒಂದೇ ಹೊಲಿಗೆ ಅಂದ್ರೆ ಲಂಗ ಲಂಗ ಥರ ಅನ್ಸಂಗಿಲ್ಲ, ಅದು ನೀಟ್ನೂ ಕಾಣಂಗಿಲ್ಲ. ಈ ಥರ ಎರಡು ಹೊಲಿಗೆನ ಹಾಕಬೇಕು ಒಂದು ಬಾಜು ಬಾಜು. ಅಂದ್ರೆ ರೆಡಿಮೇಡ್ ಲಂಗಕ್ಕೆ ಎರಡು ಹೊಲಿಗೆ ಇರ್ತಾವೆ ಮ್ಯಾಲೆ, ಅದೇ ಥರ ಹೊಲಿಗೆ ಹಾಕಬೇಕು. ಇಲ್ಲ ಕೆಲವೊಂದು ಜನಕ್ಕೆ ಭಾಳ ಪ್ರಾಬ್ಲಮ್ ಇರ್ತೈತಿ ಲಂಗದು, ಯಾಕಂದ್ರೆ ಅವರು ಮಾತ್ರ ಗಿಡ್ಡಿರ್ತಾರೆ, ಲಂಗಗಳು ಮಾತ್ರ ಉದ್ದಿರ್ತಾವೆ. ಆ ಟೈಮಿಗೆ ನಾವು ಏನು ಮಾಡಬೇಕು ಏನು ಮಾಡಬೇಕು ಮಡಚಿ ಉಟ್ಕೊಂಡ್ರು ಸರಿ ಕಾಣಲ್ಲ, ಮುದ್ದೆ ಮುದ್ದೆ ಕಾಣಿಸ್ತೈತಿ. ಕಟ್ ಮಾಡಿ ಹೊಲಿದ್ರು ಶೇಪ್ ಇದು ಆಗಂಗಿಲ್ಲ. ಅದಕ್ಕೆ ಮ್ಯಾಗಿಂದ ಒಂದು ಪಟ್ಟಿ ಬಿಚ್ಚಿ ಇದನ್ನು ಮಡಚಿ ಈ ಥರ ಹೊಲ್ಕೊಂಡ್ರೆ ಅಂದ್ರೆ ಭಾರಿ ನೀಟಾಗಿ ಕಾಣ್ತೈತಿ. ನೋಡಿರಿ ಆ ಥರ ದಂಡಿವರೆಗೂ ನೀಟ್ ಫಿನಿಶಿಂಗಾಗಿ ಹೊಲಿಗೆ ಹಾಕ್ಕೊಂಡು ದಂಡಿಗೆ ಬಂದು ರಫ್ ಹಾಕಬೇಕು. ರಫ್ ಹಾಕಿದ್ರೆ ಹೊಲಿಗೆ ಬಿಚ್ಚಂಗಿಲ್ಲ. ಅದಕ್ಕಾಗಿ ಈ ನಮ್ಮ ಟಿಪ್ಸು ಹೆಂಗೆ ಅನಿಸ್ತೈತೆ ಹೇಳಂದು ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಮಾತ್ರ ತಪ್ಪದೆ ಕಮೆಂಟ್ ಹಾಕ್ರಿಪ್ಪ. ಮತ್ತು ನೋಡ್ತಿರ್ಬೋದು ಎಷ್ಟು ನೀಟ್ ಕಾಣತೈತಿ, ಎರಡು ಕಡೆ ಎರಡೆರಡು ಹೊಲಿಗೆ ಹಾಕಿದ ಮೇಲೆ ನೋಡ್ತಿರ್ಬೋದು. ಜೂಮ್ ಮಾಡಿ ತೋರ್ಸೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಮಂಜು ಮಂಜು ಕಾಣತೈತಿ ನೋಡಿರಿ. ಈಗ ನೋಡಿರಿ ಅದು ಕಶಿ ಅಂದ್ರೆ ಮ್ಯಾಲಿನ ಪಟ್ಟಿ ಏನು ಬಿಚ್ಚಿ ಹೊಲ್ದಿದ್ನಲ್ಲ ಆ ಅರ್ಬಿದಿಂತ್ರನ ಈ ಕಶಿ ಮಾಡ್ಕೊಂಡೈತಿ. ಅದು ನಾವು ರೆಡಿಮೇಡ್ ಲಂಗ ಜೊತೆ ಬಂದು ಕಸಿ ಸರಿ ಇರಂಗಿಲ್ಲ, ಅದಕ್ಕೆ ಈ ಥರ ಕಸಿ ಮಾಡೀವಿ. Thank you all.